ಅಣ್ಣಯ್ಯ, ಏನ್ ಹೆಸರು?
ಹೆಸರು ಶ್ರೀಕುಮಾರ್.
ಶಿವಕುಮಾರ್.
ಶಿವಕುಮಾರ್.
ಯಾವ ಊರು?
ಇಲ್ಲಿಬ್ರ ಇಲ್ಲಿಬ್ರ
ಹಾ, ಕಗ್ಗಲಿಪುರ. ಎಲ್ಲಿ ಕಗ್ಲಿಪುರದಲ್ಲಿ ಮನೆ?
ಒಂದೇ ಇರೋದು
ಹಾ, ಎಲ್ಲಣ್ಣ ಕಗ್ಲಿಪುರದಲ್ಲಿ ಮನೆ?
ದೇವಸ್ಥಾನದ
ದೇವಸ್ಥಾನದ ಹತ್ರನಾ? ಏನಿದು ಗಾಯ?
ಬಿಟ್ಕೊಂಡು ಒಂದು ತಿಂಗಳ
ಬಿಟ್ಟು ಬಂದ್ ಒಂದ್ ತಿಂಗ್ಳಾಯ್ತಾ? ಎಲ್ಲಿ ಮಲಗ್ತಿದ್ರಿ?
ಅಲ್ಲಿ ದೇವಸ್ಥಾನದ
ದೇವಸ್ಥಾನದ ಹತ್ರ. ಅಪ್ಪ ಅಮ್ಮ?
ಅಪ್ಪ ಇಲ್ಲ,
ಅಪ್ಪ ಇಲ್ಲ. ಅಮ್ಮ?
ಅಮ್ಮ ಇಲ್ಲ,
ರಿಲೇಷನ್, ಸಂಬಂಧಿಕರು ಎಲ್ಲರೂ ಅವರ?
ಎಲ್ಲಾರು
ಎಲ್ಲಿ ಮತ್ತೆ ನೋಡ್ಕೊಳಲ್ವಾ?
ಅವ್ರು ನೋಡ್ಕೊಂಡ್ರೆ ನೋಡ್ಕೊಳ್ಳಲ್ಲ.
ಒಂದಿನ ನೋಡ್ಕೊಳಲ್ವಾ? ಏನಾಗಿದೆ ತಲೆಗೆ ನೋಡಿದೆಲ್ಲ ಏಟಾಗಿದ್ದಿಲ್ಲ, ಏನಾಗಿರೋದು ಇದು?
ಅದೇ ಏಟಾಗಿಲ್ಲ, ಕೈ ಮಾತ್ರ
ಮತ್ತೆ ಕೈಗೆ ಏನಕ್ಕಾಯ್ತು ಏಟು?
ಬಿಟ್ಕೊಂಡು ಒಂದು ದಾಸ್ತಾ ಇದೆ, ಬಿಟ್ಕೊಂಡು ದಾಸ್ತಾ ಇದ್ದ ಅದಕ್ಕೆ ಅದು ಎಲ್ಲ
ಹ? ಹ? ಹಾ, ಇದೇನಿದು ಈ ಕೈಗೆ ಏಟು? ತಲೆಲೆಲ್ಲ ಏಟಾಗೈತಲ್ಲ, ಏನಾಗಿರೋದು ಇದು?
ತಲೆ ಏಟಾಗಿಲ್ಲ,
ಇಲ್ಲ ಆಗಿದೆಯಲ್ಲಪ್ಪ ಇಲ್ಲೆಲ್ಲ. ಹ,
ಅದು ಏಟಾಗಿದೆ ಮನೆ
ಅಣ್ಣ ಇದಾರೆ ನಿಮ್ಗೆ? ಅಣ್ಣ ತಮ್ಮ ಯಾರು ಇಲ್ಲ?
ಎಣ್ಣೆ ತುಂಬ ಇಲ್ಲ.
ಯಾರ ಮನೇಲಿ ಮಲಗ್ತಿದ್ದೆ?
ಅಲ್ಲೇ ದೇವಸ್ಥಾನದ ಊಟ ಹೋಟ್ಲಲ್ಲಿ
ದೇವಸ್ಥಾನದ ಹತ್ರ. ಊಟ ಯಾರು ಕೊಡ್ತಿದ್ರು ಊಟ?
ಫ್ರೀ ಕೊಡ್ತ
ಫ್ರೀ ಫ್ರೀ ಊಟ. ನನಗೆ ಯಾರು ಕೊಡಲ್ಲ ಊಟ, ನಿನಗೆ ಫ್ರೀ ಕೊಡ್ತಾವ್ರಾ? ಮಾತಾಡ್ತೀನಿ. ಹ? ಏನಾಗಿರೋದು ಗಾಯ ನಿಮ್ಗೆ? ಹೆಂಗೆ ಬಿದ್ದಿರೋದಾ?
ಬಿದ್ದಿರೋ.
ಅಣ್ಣ ಎಲ್ಲಿದ್ರಿ ಇವರು?
ಇವ್ರು ಕಗ್ಲಿಪುರದಲ್ಲಿ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಇದ್ದಾರೆ.
ಹಾ
ಅಂದರೆ ಅವ್ರಿಗೆ ಅಣ್ಣ ತಮ್ಮ ಯಾರು ಅಂದರೆ ಅಣ್ಣ ಇದ್ದಾನೆ, ಅಂದರೆ ಅವನು ಇಂಥರನೇ, ಬಂಧು ಬಳಗ ಯಾರು ನೋಡ್ಕೊಳ್ಳೋರಿಲ್ಲ.
ಹಾ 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 ಓಕೆ.
ನಾವು ಸುಮಾರು ವರ್ಷದಿಂದ ನೋಡಿ ನೋಡಿ ಸುಮ್ಮನೆ ಸುಮ್ಮನೆ ಬೀದಿ ಹಣ ಆಗ್ತಿದ್ದ ಅವನು, ಅಲ್ಲೇ ಬಿಟ್ಟಿದ್ರೆ ಬೀದಿ ಹಣ ಆಗ್ತಿದ್ದ, ಯಾರು ಬಂದು ನೋಡೋರಿಲ್ಲ ಅವನು.
ಹಾ ಹಾ ಓಕೆ. ಹಾ ಹಾ
ನೋಡೋಂಗಿದ್ರೆ ಇಷ್ಟೊಂದೆಲ್ಲ ಆಗ್ತಾ ಇರಲಿಲ್ಲ.
ಓಕೆ.
ನಾವು ದಿನ ನೋಡಿ ನೋಡಿ ತುಂಬ ಬೇಜಾರು. ನಾವು ಒಂದು ಎರಡು ಮೂರು ಆಶ್ರಮಕ್ಕೆಲ್ಲ ಟ್ರೈ ಮಾಡಿದೆ, ಯಾರು ಇದು ಮಾಡಿಲ್ಲ.
ಹಾ ಹಾ
ಅದ್ರಲ್ಲಿ ನಾನು ನಿಮ್ಗೆ ಕಾಲ್ ಮಾಡಿದೆ, ನೀವು ಒಂದೇ ಮಾತು ಕರ್ಕೊಂಬಂದಿದ್ರಿ, ಅದಕ್ಕೋಸ್ಕರ ನಾನು ಕರ್ಕೊಂಬಂದಿದ್ದೀನಿ ನಾನು.
ತುಂಬಾ ತುಂಬಾ ಒಳ್ಳೆ ಕೆಲಸ ಮಾಡಿದ್ದೀರಾ. ಸೊ
ಯಾಕಂದ್ರೆ ನಿಮಗೆ ಯಾರೊಬ್ರು ನೋಡ್ಕೊಂಡಿದ್ರೆ ನೋಡ್ಕೊಳೋರು ಇದ್ರೆ ಒಂದು ಊಟಕ್ಕೋಸ್ಕರ ಅಷ್ಟೇ ಅವನು ಪರದಾಡ್ತಾ ಇರೋದು ಅಲ್ಲಿ, ಬೇರೆ ಇನ್ನೇನು ಹಣ ಕಾಸ್ಕೊಂತೂ ಒಂದು ಏನು ಪರದಾಡ್ತಲ್ಲ, ಒಂದೊತ್ತು ಊಟಕ್ಕೋಸ್ಕರ ಸಾಯ್ತವನೇ ಹೊರತು ಬೇರೆ ಇನ್ನೇನಿಲ್ಲ.
ಹಾ ಹಾ ಓಕೆ ಓಕೆ.
ಅವನು ಕಷ್ಟಪಟ್ಟು ದುಡಿತಾನೆ.
ನೀವೆಲ್ಲ ಸ್ನೇಹಿತರ ಏನು ಅಲ್ಲಿ?
ಅವ್ನು ನನ್ನ ಅಣ್ಣ, ಅವರು ನಮ್ಮ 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 ಆಫೀಸಲ್ಲಿ ನಾವೆಲ್ಲ ವರ್ಕ್ ವರ್ಕ್ ಮಾಡೋದು.
ಓಕೆ. ಇವತ್ತು ಒಂದ್ ದಿನ ಫುಲ್ ನೀವು ಈ ಕೆಲಸನೇ ಮಾಡ್ತಿದ್ರಲ್ಲ, ಮತ್ತೆ ನಿಮ್ ಸಂಪಾದನೆ?
ಏನ್ ಮಾಡೋಕ್ಕಾಗುತ್ತೆ ಇಂಥವ್ರು ನೋಡಿ. ಇವಾಗ ನೀವು ಒಂದಿನ ಇವಾಗ ದಿನ ಇಲ್ಲಿ ಕೆಲಸ ಮಾಡಿದ್ರೆ ಎಲ್ಲ ಅಷ್ಟು ಜನ ಇರ್ತಿದ್ರೆ ಇರ್ತೀರ ನೀವು.
ಹೌದು.
ಅಥವಾ ನಾವ್ ಯಾವ್ದು ಹೇಳಿ, ದೇವರ ಜೊತೆ ಇರ್ಬೇಕಾದ್ರೆ ನಾವೆಲ್ಲ ಭಕ್ತಾದಿಗಳಷ್ಟೇ ಅಲ್ವಾ? ದೇವರ ಜೊತೆ ಇರ್ಬೇಕು, ಭಕ್ತಾದಿಗಳೇ ಹೊರ ಹೊರತು ಕೈ ಮುಗಿಬೇಕು, ಹೋಗ್ತಾ ಇರ್ಬೇಕಷ್ಟೇ.
ತುಂಬಾ ಖುಷಿ ಆಗುತ್ತೆ ಸ್ನೇಹಿತರೆ. ಇವತ್ತಿನ ಸಮಾಜದಲ್ಲಿ ಯುವಕರು ಬದಲಾಗ್ತಿಲ್ಲ ಬದಲಾಗ್ತಿಲ್ಲ ಅಂತ ನಾವು ಅನ್ಕೊಂತಾ ಇದ್ವಿ. ಬಟ್ ಆದ್ರೆ ನಾವು ಸಮಾಜಮುಖಿ ಕೆಲಸಗಳನ್ನ ಮಾಡೋದನ್ನ ನೋಡಿ ಕೂಡ ಬದಲಾಗ್ತಿದ್ದಾರೆ. ಸೊ ಇವಾಗ ನೋಡಿ, ಅವ್ರದ್ದು ಒಂದು ದಿನ ಕೆಲಸ ಇದ್ರೂ ಕೂಡ ಆ ಕೆಲಸನ ಬಿಟ್ಟು ಈ ಯುವಕನ್ನ ಕರ್ಕೊಂಡು, ನಿಮ್ಗೆ ಗೊತ್ತಿಲ್ಲ ಸ್ಟೇಷನ್ಗೆ ಹೋಗ್ಬೇಕು ಸರ್, ಇದು ಪ್ರೊಸೀಜರ್ ನಿಮ್ಗೆ ಈಗ ನಾನ್ ಹೇಳಿದ್ರೆ ಜನ ಇದೇನ್ ಕಷ್ಟನ ಕರ್ಕೊಂಡು ಹೋಗೋದಂತ ಕೆಲವ್ರಿಗೆ ಇರುತ್ತೆ. ನೀವೇನೇನ್ ಕಷ್ಟಪಟ್ರೆ ಹೇಳಿ ಸರ್ ಹೋಗ್ಲಿ.
ಸರ್ ನಾನು ಇನ್ನು ಅದೇ ಇನ್ನೊಂದು ಫಸ್ಟ್ ಕೇಳಿದೆ, ಹಿಂಗೆ ಅನಾಥಾಶ್ರಮ ಸೇರಿಸ್ತೀನಿ ಹೋಗ್ತೀಯ ಅಂತ ಕೇಳಿದೆ.
ಹಾ ಹಾ ಹಾ
ಅದಕ್ಕೆ ಸರಿ ಹೋಗ್ತೀನಿ ಅಂತಂದ. ಸರಿ ಅಂದ್ಬಿಟ್ಟು ನಾನು ನಿಮ್ಗೆ ಕಾಲ್ ಮಾಡಿದಾಗ ಈ ಥರ ಪ್ರೊಸೀಜರ್ ಇದೆ ಅಂತಂದ.
ಹೌದು,
ಸರಿ ನಾವು ಸ್ಟೇಷನ್ಗೆ ಹೋಗಿ ಅಲ್ಲಿ ಹೋಗಿ ನಮ್ಮವರು ತುಂಬ ಚೆನ್ನಾಗಿ ಇದು ಮಾಡಿ ಪರಿಚಯ ಮಾಡಿ ಪರಿಚಯ ಇದು ಮಾಡಿದ್ರು.
ಪರಿಚಯ. ಹಾ
ಹೋಗಿದ ತಕ್ಷಣ ಸರ್ ಹಿಂಗಿದಾರೆ ಅಂತ ಹೇಳಿಕ್ಕೆ ಸರಿ ಆಯ್ತು ಕರ್ಕೊಂಡು ಹೋಗ್ರಪ್ಪ ಅಂದ್ಬಿಟ್ಟು ಸಾಹೇಬ್ರು ನಾವಪ್ಪ ಬಿಡ್ತಾರೆ ಸಾಹೇಬ್ರು. ಸರಿ ಆಯ್ತು ಕರ್ಕೊಂಡು ಹೋಗ್ಲಿ, ಒಳ್ಳೆ ಕೆಲಸ ಮಾಡ್ತೀರಾ, ಒಳ್ಳೆ ಕೆಲಸ ನಮ್ಮದು ಬೆಂಬಲ ಇರುತ್ತೆ ಅಂದ್ಬಿಟ್ಟು ಸಾಹೇಬ್ರು ಮಾಡಿದ್ರು.
ಖಂಡಿತ.
ಅವ್ರು ಇದು ಮಾಡಿಕೊಟ್ರು, ಲೆಟ್ರ್ ಮಾಡಿಕೊಟ್ರು.
ಯಾಕಂದ್ರೆ ಕೆಲವ್ರಿಗೆ ಗೊತ್ತಿಲ್ಲ ಏನಂದ್ರೆ ಬೀದಿಲಿ ಬಿದ್ದಿದ್ದಾರೆ ಅಂದ ತಕ್ಷಣ ಏನ್ ಬರ್ತಾರೆ ಕರ್ಕೊಂಡು ಹೋಗ್ಬಿಡ್ತಾರೆ ಅಂತ ಅನ್ಕೊಂಡವ್ರೆ.
ಹೌದು, ಇಲ್ಲ ಇಲ್ಲ ಇಲ್ಲ, ಎಲ್ಲ ಪ್ರೊಸೀಜರ್ ಇದೆ.
ಬಟ್ ಸ್ಟೇಷನ್ ಕಮ್
ಹೌದು, ಒಂದು ಲೆಟ್ರ್ ಮಾಡಿ ಕರ್ಕೊಂಡ್ಬರ್ಬೇಕು, ಸ್ಟೇಷನ್ಗೆ ಹೋಗಿ ಲೆಟ್ರ್ ಬರ್ಸಿ.
ಕರ್ಕೊಂಡ್ ಬರ್ಬೇಕು. ಸ್ನೇಹಿತರೆ, ಈ ವ್ಯಕ್ತಿ ಯಾರು ಏನು ನನ್ಗಂತೂ ಗೊತ್ತಿಲ್ಲ. ನಮ್ ಸ್ನೇಹಿತರು ಕರ್ಕೊಂಡ್ ಬಂದವ್ರೆ. ನಮ್ಮ ಆಶ್ರಮದಲ್ಲಿ ಆಶ್ರಯ ಕೊಡ್ತಾ ಇದೀವಿ ಸರ್. ನಮ್ ಕೈಲಾದಷ್ಟು ಮಟ್ಟಕ್ಕೆ ನೋಡ್ಕೊಳ್ಳೋ ಪ್ರಯತ್ನ ಮಾಡ್ತೀವಿ. ರಾಜನ್ ತರ ನೋಡ್ಕೊಂತೀವಿ ಅಂತ ನಾವ್ ಹೇಳಲ್ಲ.
ಇಲ್ಲ ಇಲ್ಲ ಸರ್, ನನ್ನ ಕೈಲಿ ಅಷ್ಟು ನಾನು ಅವಾಗ ಬಂದು ನೋಡ್ಕೊಂಡು ಹೋಗ್ತೀನಿ.
ಅದೇ ಯಾಕಂದ್ರೆ ಇರೋದ್ ಹೇಳ್ಬೇಕು, ರಾಜನ್ ತರ ನೋಡ್ಕೊಂತೀನಿ ಅಂತ ಹೇಳಲ್ಲ. ಊಟ
ನಾವು ನಮ್
ಇರ್ಲಿ ಇರ್ಲಿ ಸರ್,
ತಿಂಡಿ ಬಟ್ಟೆ.
ಕೈಲಾದಷ್ಟು ನಾವು ನಮ್ಗೆ ಅವಾಗ
ಸೊ
ಮಾಡ್ತೀನಿ, ಬಂದು ಮಾಡ್ತೀನಿ ನಾನು.
ಅವಾಗ ಬರ್ತೇ ಬಂದೇ ಬರ್ತೀವಿ ನಾವು.
ಖಂಡಿತ ಖಂಡಿತ ಖಂಡಿತ.
ಯೋಗಣ ನೀವಿರೋ ಗಂಟ ಅವನ ಬಗ್ಗೆ ನನಗೆ ಯಾವ ಭರವಸೆ ಯಾರು ಇದೇ ಇಲ್ಲ ನನಗೆ.
ಬಂದೇ ಬಂದು ನಾವು ನೋಡೇ ನೋಡ್ತೀವಿ.
ನೀವು ಇರೋ ಗಂಟ ಬರೋ ಭರವಸೆ ನನಗೆ.
Thank you thank you thank you
ಅವ್ನಿಗೆ ಇರೋ ಗಂಟ ಚೆನ್ನಾಗಿರ್ತಾನೆ ಅನ್ನೋ ನಂಬಿಕೆ ನನಗಿದೆ.
thank you thank you thank you. ನಿಮ್ಮೆಲ್ಲರೂ ಪ್ರೀತಿ ಹೇಗೆ ಇರಲಿ, ಇದೇ ತರ ನೀವು ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾರೆ.
ಅದೊಂದೇ.
ಕೆಲಸದ ಜೊತೆಗೆ ಕೆಲಸ ಬಿಟ್ಟು ಮಾಡೋಂಥದ್ದೇನಿಲ್ಲ.
ಹಾಂ,
ನಾನು ಕೂಡ ಕೆಲಸದ ಜೊತೆಗೆ ಈ ಕೆಲಸ ಮಾಡ್ತಿರೋದು. ಸೊ ನಾನು ನನ್ನ ಕೈಲಾದಷ್ಟು ಮಟ್ಟಿಗೆ ಇಂಥವ್ರನ್ನ ಸಾಕೋ ಪ್ರಯತ್ನ ಮಾಡ್ತಿದ್ದೀನಿ. ಸೊ ಎಲ್ಲರೂ ದಯವಿಟ್ಟು ಜನಸ್ನೇಹಿ ಚಾರಿಟಬಲ್ ಟ್ರಸ್ಟ್ ಅನ್ನೋ ಫೇಸ್ಬುಕ್ ಪೇಜ್ ನ ಲೈಕ್ ಮಾಡಿ, ಫಾಲೋ ಮಾಡಿ. ಜೊತೆಗೆ ನಿಮ್ಮಲ್ಲಿ ಕೂಡ ನೀವು ಕೂಡ ನಮ್ಮ ಆಶ್ರಮಕ್ಕೆ ಈ ತರದವ್ರನ್ನ ಕರ್ಕೊಬಂದ್ ಬಿಡ್ಬೋದು. ಯಾರೇ ಆಗಿರ್ಬೋದು, ಅನಾಥರು ನಿರ್ಗತಿಕರಿಗೆ ಉಚಿತ ಸೇವೆನ ಸಲ್ಲಿಸ್ತೀನಿ. ಅದ್ರ ಜೊತೆಗೆ ಅಣ್ಣ ತಮ್ಮ ಇದ್ದಾರೆ, ಬಂಧು ಬಳಗ ಇದ್ದಾರೆ, ತಗೊಂಡೋಗಿ ನಮ್ಮ ಅಮ್ಮನ್ ಸೇರ್ಸ್ಕೊಳ್ಳಿ, ನಮ್ಮ ಅಪ್ಪನ್ ಸೇರ್ಸ್ಕೊಳ್ಳಿ ಅಂದ್ರೆ ಖಂಡಿತ ಸೇರ್ಸ್ಕೊಳ್ಳಲ್ಲ, ನಾವು ಮಾಡಲ್ಲ ಆ ಕೆಲಸನ. ಸೊ ಯಾರು ಅನಾಥರು ನಿರ್ಗತಿಕರು ರೋಡಲ್ಲಿ ಇದ್ದಾರೆ, ನನ್ಗೆ ಯಾರು ಇಲ್ಲ ಅಂದವ್ರಿಗೆ ನಾವಿದೀವಿ ಅನ್ನೋ ಭರವಸೆ ಮೂಡಿಸುವಂತ ಒಂದು ಸಣ್ಣ ಪ್ರಯತ್ನವನ್ನು ನಾವು ಮಾಡ್ತಾ ಇದೀವಿ. ನೀವು ಕೂಡ ನಮ್ಮ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಭೇಟಿ ಕೊಡ್ಬೋದು, ನಿಮ್ಮ ಕೈಲಾದಂತ ಸೇವೆಯನ್ನ ಸಲ್ಲಿಸಬಹುದು. ನೀವು ಕೂಡ ನಮ್ಗೆ ಕಾಲ್ ಮಾಡಿ ನಿಮ್ಮ ಬೆಂಬಲವನ್ನ ಸೂಚಿಸಬಹುದು. ನಮ್ಮ help line number nine six eight six eight seven nine seven five two. ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಶನೇಶ್ವರ ಒಳ್ಳೇದ್ ಮಾಡ್ಲಿ. ಅಣ್ಣ ಹೆಂಗಿದ್ಯಾ? ಸೂಪರಾ ಇರ್ತೀಯ ಆಶ್ರಮದಲ್ಲಿ? ಇವ್ರಿಗೆಲ್ಲ ಏನ್ ಹೇಳ್ತೀಯ? ನಿನ್ ಕರ್ಕ ಬಂದವ್ರಲ್ಲ ಕಷ್ಟ ಬಿದ್ದಿ, ಹಾ ಖುಷಿ ಚೆನ್ನಾಗಿರಿ ಅಂತ ಹೇಳಿ ಹೇಳ್ಬೇಕು ನೀವು, ಚೆನ್ನಾಗಿರಿ ನೀವು ಅಂತ ಹೇಳ್ತೀಯಾ? ಏನಂತ ಹೇಳ್ತೀರಾ?
ಚೆನ್ನಾಗಿದೆ.
ಹಾ, ಚೆನ್ನಾಗಿರಿ ನೀವೆಲ್ಲ, ಚೆನ್ನಾಗಿರಿ ಅಂತ. ಯಾಕಂದ್ರೆ
ಇಲ್ಲೇ ಇರೋ, ಎಲ್ಲೂ ಹೋಗ್ಬೇಡ ಆಯ್ತಾ?
ಎಲ್ಲೂ ಹೋಗ್ಬೇಡ ಶಿವು.
ಎಲ್ಲ ಊಟ ಕೊಡ್ತಾರೆ, ಆರಾಮಾಗಿ ಮಲ್ಕೋ ಇಲ್ಲೇ, ಸರಿನಾ?
ಬೀಡಿ ಸಿಗಲ್ಲ, ಎಣ್ಣೆ ಸಿಗಲ್ಲ, ಪ್ರೀತಿ ಸಿಗುತ್ತೆ, ಅದ್ ತಗೋಬೋದು, ಅದಕ್ಕೆ ದುಡ್ಡಿಲ್ಲ.
ಹಾ, ಅವೆಲ್ಲ ಇಲ್ಲ ಇಲ್ಲಿ. ಹಾ, ಪ್ರೀತಿ ವಿಶ್ವಾಸಕ್ಕೆ ಇಲ್ಲಿ ಏನು ಕಮ್ಮಿ ಇಲ್ಲ, ಸರಿನಾ?
ಶಿವು, ನೀ ಎಲ್ಲೇ ಏನೇ ಪ್ರಾಬ್ಲಮ್ ಅಂದ್ರು ಇವ್ರ ಹತ್ರ ಹೇಳ್ಕೊ ಮನ್ಸ್ ಬಿಚ್ಚಿ.
ಇಲ್ಲೇ ಇರು, ಸರಿನಾ? ಅಣ್ಣ ಜೊತೆಗಿರ್ತಾರೆ.
ನೀನ್ ಏನೇ ಕಷ್ಟ ಇದ್ರು ಇವ್ರ ಹತ್ರ ಹೇಳ್ಕೊ.
ಹೋಗಿ ಅಣ್ಣ ಅಂತಂದ್ರೆ ಪಟ್ಟಣ ನೀ ಹತ್ರ ಬರ್ತಾರೆ, ಸರಿನಾ?
ಸರಿನಾ?
ಕೇಳು.
ನಾವು ನಿಮ್ ತಮ್ಮನಾಗ ಹೇಳ್ತೀನಿ, ಇವ್ರ ಹತ್ರ ಇದ್ರೆ ನಿಮ್ಗೆ ಏನು ತೊಂದರೆ ಆಗಲ್ಲ.
ಹಾ,
ಆಚೆ ಓಡೋಗೋದು ಪಡೋದು ಅವೆಲ್ಲ ಏನು ಮಾಡಕ್ ಹೋಗ್ಬೇಡ್ರಿ. ಆಮೇಲೆ ಹೇಳಿದ್ರು
ಈಗ ಆಲ್ರೆಡಿ ಇಬ್ರು ತಪ್ಪಿಸ್ಕೊಂಡ್ಬಿಟ್ಟವ್ರಣ.
ಸರಿನಾ?
ಹ್ಞೂ ಅಣ್ಣ, ಆಮೇಲೆ ನಿಮ್ಮ ಪಾಪ ನಿಮ್ಗೆ ಓಡೋಗೋದೇನು ಮಾಡ್ಬೇಡ, ನಿನ್ ಅವಶ್ಯಕತೆ ಇದ್ರೆ ಅವ್ರನ್ನ ಕರೀರಿ.
ಶಿವು, ನಿಂದ ಏನೇ ತೊಂದರೆ ಇದ್ರು ಇಂಥದ್ ಬೇಕು ಅಂದ್ರೆ ಅಣ್ಣ ಹತ್ರ ಕೇಳು. ಅಣ್ಣ ಏನ್ ಬೇಕೋ ನಿಂಗೆ ಏನ್ ಬೇಕೋ ಸಹಾಯ ಮಾಡ್ತಾರೆ. ಏನೇ ಆಗ್ಲಿ ಪ್ರತಿಯೊಂದು ನಿನ್ ಮನ್ಸಲ್ಲಿ ಏನಿದೆಯೋ ಕಷ್ಟನೋ ಸುಖನೋ ಅಣ್ಣ ಹತ್ರ ಹೇಳ್ಕೊ, ಸರಿನಾ?
ಹ್ಮ್ ಆಯ್ತು, ಬನ್ನಿ ಮತ್ತೆ ನಮ್ಮ ಆಶ್ರಮಕ್ಕೆ ಹೋಗೋಣ ಬನ್ನಿ. ಎದಳ ಮೇಲೆ ಸೂಪರ್, ಏನಾಗಲ್ಲ, ಚೆನ್ನಾಗಿರ್ತಾರೆ. Thank you brother, ಒಳ್ಳೆ ಕೆಲಸ ಮಾಡಿದ್ರಾ, ದೇವ್ರು ನಿಮ್ಮನ್ನ ಚೆನ್ನಾಗಿಟ್ಟಿರ್ಲಿ.
ಓಕೆನಾ?
ಹಾ
ನಿಮ್ಮನ್ನ ದೇವ್ರ ಚೆನ್ನಾಗಿದ್ರೆ ನಾವೆಲ್ಲ ಚೆನ್ನಾಗಿದ್ದಂಗೆ ಅಣ್ಣ.
ಗೊತ್ತಾ ಏನ್ ಸಮಾಚಾರ? ಗಂಡ ಇದೆಯಾ? ಬತ್ತಾ ಬತ್ತಾ ನೀನು ಹುಡುಗಿ ಹುಡುಕ್ಬೇಕು ನಿನಗೆ. ಬರ್ರಿ ಬರ್ರಿ.
ಏ ಮಂಜು,
ಕೆಳಗಿಳಿತಾನೆ ಕೆಳಗಿಳಿತಾನೆ.
ಇಲ್ಲೇ ಮಲ್ಕೋ, ಇದು ಹಿಂದೆ ಜಾಗ ಹ ಚೆನ್ನಾಗಿರ್ಬೇಕು. ಇನ್ನು ವಯಸ್ಸೈತೆ, ಹ ಏನಾಗಿದೆ ನೋಡೋಣ, ಆರೋಗ್ಯ ಸಮಸ್ಯೆ ನೋಡೋಣ. ಚೆನ್ನಾಗಾದ್ಮೇಲೆ ಏನಾದ್ರು ಕೆಲಸ ಮಾಡಿ, ಆಯ್ತಾ? ದೇವ್ರು ಒಳ್ಳೇದ್ ಮಾಡ್ಲಿ. Thank you, thank you so much. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಜೈ ಕನ್ನಡ ಮತ್ತೆ ಶನೀಶ್ವರ ಒಳ್ಳೇದ್ ಮಾಡ್ಲಿ. Thank you sir, ಒಳ್ಳೆ ಕೆಲಸ ಮಾಡಿದ್ರಿ. ದೇವ್ರು ನಿಮ್ಮನ್ನು ನೂರು ವರ್ಷ ಚೆನ್ನಾಗಿಟ್ಟಿರ್ಲಿ.
ತುಂಬಾ thanks.
So ಈ ತರದ್ರ ಎಲ್ಲೇ ಕಾಣಿಸಿದ್ರು ದಯವಿಟ್ಟು ಕೆಲಸ ಮಾಡಿ.
ಖಂಡಿತವಾಗ್ಲೂ ನಾವು ಎಲ್ಲೇ ಇದ್ರು ಏನೇ ಇದ್ರು ನಿಮ್ಗೆ ಕಣೆ ಮಾಡೇ ಮಾಡ್ತೀವಿ.
ನೀವು ಎಲ್ಲೇ ಇದ್ರು ಯಾರೇ ಇದ್ರು ನನಗೆ ಬೇರೆ ಬೇರೆ ಆಶ್ರಮಗಳು ನನಗೆ ಹೆಂಗೋ ಗೊತ್ತಿಲ್ಲ ಅಣ್ಣ.
ನಮ್ಮ ಕೈಲಾದಷ್ಟು ನಾವು ನಿಮ್ಗೆ ಸಹಾಯ, ನಾನು ನಮ್ಮ ಕೈಲಾದಷ್ಟು ನಾವು ನಿಮ್ಗೆ ಸಪೋರ್ಟಿಂಗ್ ಆಗಿ ನಾವು ಇರ್ತೀವಿ.
ಆದ್ರೆ ನೀವು ಒಂದು ಒಂದೇ ಒಂದು ಫೋನ್ಗೆ ನನಗೆ ರೆಸ್ಪಾನ್ಸ್ ಮಾಡಿ ತುಂಬಾ ಖುಷಿ ಆಯಿತು.
Thank you
ನನಗೆ ಬೇರೆ ಆಶ್ರಮ ನನಗೆ ಯಾರು ರೆಸ್ಪಾನ್ಸ್ ಮಾಡಿಲ್ಲ. ನನಗೆ ತುಂಬಾ ಒಂದು ಮೂರ್ನಾಲ್ಕು ದಿನ ಟ್ರೈ ಮಾಡಿದೆ, ಅದು ಯಾರು ರೆಸ್ಪಾನ್ಸ್ ಮಾಡಿಲ್ಲ. ಒಂದೇ ಒಂದು ಕಾಲ್ ನೀವು ರಿಸೀವ್ ರಿಸೀವ್ ಮಾಡೋಣ ಅಂದ್ರೆ ಬಂದು ಪಟ್ಟ ನೀವು ಕರ್ಕೊ ಬನ್ನಿ ಅಂತಾರಲ್ಲ, ನಂಗೆ ತುಂಬಾನೇ ಖುಷಿ ಆಯಿತು. ಮತ್ತೆ ಯಾರೇ ಇದ್ರು ನಾನು ದಯವಿಟ್ಟು ಇಲ್ಲೇ ಕರ್ಕೊ ಬರ್ತೀನಿ.
thank you thank you. ದೇವ್ರು ಒಳ್ಳೇದ್ ಮಾಡ್ಲಿ Shaneshwara. Thank you thank you thank you
ಬಿಡೋಣ ಶಿವು, ಇಲ್ಲೇ ಇರೋ, ಹಾ ಇಲ್ಲೇ ಇರೋ, ಅವಾಗ ಬಂದು ಹೋಗ್ತೀನಿ.
ಶಿವ ಬರ್ತೀನಾ?
ಹಾ.
ಹುಷಾರು ಶಿವ.
Prakash.